Welcome to Chaitanya Career Academy. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಎಜುಕೇಷನಲ್ ರಿಲೇಟೆಡ್ ಅಥವಾ ಜಾಬ್ ರಿಲೇಟೆಡ್ ಆಗಿರುವಂಥದ್ದಲ್ಲ. ಅಂಚೆ ಕಚೇರಿಯಲ್ಲಿ ಅತ್ಯಂತ ಕಡಿಮೆ ಪ್ರೀಮಿಯಂ ದರದಲ್ಲಿ, ಅಂದರೆ ವರ್ಷಕ್ಕೆ ಕೇವಲ ಮುನ್ನೂರ ತೊಂಬತ್ತಾರು ರೂಪಾಯಿಗಳಿಗೆ ಹತ್ತು ಲಕ್ಷದವರೆಗೆ ಕವರೇಜ್ ಸಿಗುವಂತಹ ಸಮೂಹ ಅಪಘಾತ ಸುರಕ್ಷಾ ವಿಮಾ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಖಂಡಿತವಾಗಿಯೂ ಈ ವಿಡಿಯೋ ಯಾವುದೇ ಪ್ರಮೋಷನ್ ಅಥವಾ ಸ್ಪಾನ್ಸರ್ಶಿಪ್ ವಿಡಿಯೋ ಆಗಿರೋದಿಲ್ಲ. ಸಮಾಜದ ಎಲ್ಲ ಜನರಿಗೂ ಒಂದು ಮಾಹಿತಿಯನ್ನು ತಿಳಿಸುವಂತಹ ಉದ್ದೇಶದಿಂದ, ಸಾಮಾಜಿಕ ಕಳಕಳಿಯ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೊ ವಿಡಿಯೋವನ್ನು ಕೊನೆ ತನಕ ಪೂರ್ತಿಯಾಗಿ ನೋಡಿ. ಹಾಗೆಯೇ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು, ಈ ಒಂದು ಯೋಜನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತೇನೆ. ಸೊ ವಿಡಿಯೋವನ್ನು ಸಾಧ್ಯವಾದಷ್ಟು ಹೆಚ್ಚು ಜನರಿಗೆ ತಲುಪುವಂತೆ ಶೇರ್ ಮಾಡಿ. ಸೊ ಸ್ನೇಹಿತರೆ, ಭಾರತೀಯ ಅಂಚೆ ಇಲಾಖೆಯ ಅಂಗಸಂಸ್ಥೆ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್, ಅಂದರೆ I P P B ಮತ್ತು ಬಜಾಜ್ ಎಲಿಯನ್ಸ್ ಈ ಒಂದು ಖಾಸಗಿ ಸಂಸ್ಥೆ ಜಂಟಿಯಾಗಿ ಒದಗಿಸುವಂತಹ ಸಮೂಹ ಅಪಘಾತ ಸುರಕ್ಷಾ ಆ, ವಿಮಾ ಯೋಜನೆ ಇದಾಗಿದ್ದು, ಪ್ರತಿಯೊಬ್ಬರು ಅಗತ್ಯವಾಗಿ ಮಾಡಲೇಬೇಕಾದಂತಹ ಅನಿವಾರ್ಯತೆ ಪ್ರಸ್ತುತ ಈ ಒಂದು ಸಂದರ್ಭದಲ್ಲಿ ಎಲ್ರಿಗೂ ಇದೆ. ಸೊ ಈ ಯೋಜನೆ ಲಾಂಚ್ ಆಗಿ ಹೆಚ್ಚು ಕಡಿಮೆ ಒಂದು ವರ್ಷ ಆಗ್ತಾ ಬಂದರೂ ಕೂಡ ಹೆಚ್ಚಿನ ಜನರಿಗೆ ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ಇದರ ಬಗ್ಗೆ ಇನ್ನೂ ಅರಿವಿಲ್ಲ. ಹಾಗಾಗಿ ಈ ವಿಡಿಯೋವನ್ನು ಮಾಡ್ತಿದ್ದೇನೆ. ಸೊ ಸಾಧ್ಯವಾದಷ್ಟು ಎಲ್ರಿಗೂ ಈ ಒಂದು ಯೋಜನೆ ಬಗ್ಗೆ ಆ, ತಿಳುವಳಿಕೆಯನ್ನು ನೀಡುವ ಪ್ರಯತ್ನವನ್ನು ಎಲ್ಲರೂ ಈ ವಿಡಿಯೋವನ್ನು ಶೇರ್ ಮಾಡೋ ಮುಖಾಂತರ ಆ, ಮಾಡ್ಬೋದು. ಸೊ ಈ ಒಂದು ಯೋಜನೆ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಮತ್ತು ಆ, ಬಜಾಜ್ ಅಲಿಯನ್ಸ್ ಈ ಒಂದು ಆ, ಖಾಸಗಿ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಇರುವಂತಹ ಯೋಜನೆ ಆಗಿದೆ, ಸಮೂಹ ಸುರಕ್ಷಾ ವಿಪ ಅಪಘಾತ ಯೋಜನೆ. ಸೊ ಇದರಲ್ಲಿ ಒಟ್ಟು ಎರಡು ಆಯ್ಕೆಗಳು ಬರ್ತದೆ. ಆಯ್ಕೆ ಒಂದು, ಪ್ರೀಮಿಯಂ ದರ ವರ್ಷಕ್ಕೆ ಕೇವಲ ಮುನ್ನೂರ ತೊಂಬತ್ತಾರು ರೂಪಾಯಿಗಳು. ಅಂದರೆ ವರ್ಷಕ್ಕೆ ಬರೀ ಆ, ತೊಂ ಮುನ್ನೂರ ತೊಂಬತ್ತಾರು ರೂಪಾಯಿಗಳ ಪ್ರೀಮಿಯಂನಲ್ಲಿ ಈ ಒಂದು ಆ, ಯೋಜನೆ ಇರುವಂಥದ್ದು, ಸ್ಕೀಮ್ ಇರುವಂಥದ್ದು. ಸೊ ಇದರಲ್ಲಿ ಏನೆಲ್ಲ ಕವರೇಜ್ ಸಿಗ್ತದೆ ಅಂತ ಹೇಳಿದ್ರೆ, ಅಪಘಾತದಲ್ಲಿ ಸಾವು, ಇನ್ ಕೇಸ್ ಆಕ್ಸಿಡೆಂಟಲ್ ಡೆತ್ ಆದರೆ ಆ ಒಂದು ಪಾಲಿಸಿದಾರನಿಗೆ, ಪಾಲಿಸಿಯನ್ನು ಮಾಡಿಸಿದಂತಹ ವ್ಯಕ್ತಿಗೆ ಹತ್ತು ಲಕ್ಷದವರೆಗೆ ಕವರೇಜ್ ಸಿಗ್ತದೆ. ಒಂದು ವೇಳೆ ಅಪಘಾತದಲ್ಲಿ ಶಾಶ್ವತ ಸಂಪೂರ್ಣ ವೈಕಲ್ಯ, ಪರ್ಮನೆಂಟ್ ಟೋಟಲ್ ಡಿಸೇಬಿಲಿಟಿಯನ್ನು ಈ ಒಂದು ಅಪಘಾತ ಉಂಟು ಮಾಡಿದರೆ ಅವರಿಗೆ ಹತ್ತು ಲಕ್ಷದವರೆಗೆ ಕವರೇಜ್ ಸಿಗ್ತದೆ. ಅದೇ ರೀತಿ ಒಂದು ಇನ್ ಕೇಸ್ ಆಕ್ಸಿಡೆಂಟಲ್ಲಿ, ಅಪಘಾತದಲ್ಲಿ ಶಾಶ್ವತ ಭಾಗವೈಕಲ್ಯ, ಶಾಶ್ವತ ಭಾಗಶಃ ಅಂಗವೈಕಲ್ಯ ಉಂಟಾದರೆ ಅದಕ್ಕೆ ಕೂಡ ಹತ್ತು ಲಕ್ಷದವರೆಗೆ ಕವರೇಜ್ ಈ ಒಂದು ಯೋಜನೆಯಲ್ಲಿ ಸಿಗುವಂಥದ್ದು. ಸಮೂಹ ಅಪಘಾತ ವಿಮೆ ಈ ಒಂದು ಯೋಜನೆಯಲ್ಲಿ ಸಿಗುವಂಥದ್ದು. ಯಾವುದಕ್ಕೆಲ್ಲ ಸಿಗ್ತದೆ? ಅಪಘಾತದಲ್ಲಿ ಸಾವು, ಇನ್ ಕೇಸ್ ಆಕ್ಸಿಡೆಂಟಲ್ ಡೆತ್ ಆದರೆ ಹತ್ತು ಲಕ್ಷ. ಶಾಶ್ವತ ಸಂಪೂರ್ಣ ವೈಕಲ್ಯ ಅಂದರೆ ಶಾಶ್ವತ ಫುಲ್ಲಿ ಪಾರ್ಷಲಿ ಹ್ಯಾಂಡಿಕ್ಯಾಪ್ಡ್ ಆದರೆ ಅದಕ್ಕೆ ಹತ್ತು ಲಕ್ಷ ಸಿಗ್ತದೆ. ಹಾಗೆಯೇ ಶಾಶ್ವತ ಭಾಗಶಃ ಭಾಗಶಃ ಆ, ವೈಕಲ್ಯ ಅಂದರೆ ಪರ್ಮನೆಂಟ್ ಪಾರ್ಷಿಯಲ್ ಡಿಸೇಬಿಲಿಟಿ ಇದಾದರೂ ಕೂಡ ಹತ್ತು ಲಕ್ಷದವರೆಗೆ ಕವರೇಜ್ ಸಿಗುವಂಥದ್ದು. ಬರೀ ವರ್ಷಕ್ಕೆ ಮುನ್ನೂರ ತೊಂಬತ್ತಾರು ರೂಪಾಯಿಗಳಲ್ಲಿ, ತಿಂಗಳಿಗೆಲ್ಲ ವರ್ಷಕ್ಕೆ ಮುನ್ನೂರ ತೊಂಬತ್ತಾರು ರೂಪಾಯಿಗಳ ಪ್ರೀಮಿಯಂ ಈ ಒಂದು ಯೋಜನೆಯ ಮುಖಾಂತರ. ಇದಲ್ಲದೆ ಇನ್ನೂ ಹೆಚ್ಚಿನ ಪ್ರಯೋಜನಗಳು ಈ ಒಂದು ಯೋಜನೆಯಲ್ಲಿ ಸಿಗುವಂಥದ್ದು. ಅವು ಯಾವಂತ ನೋಡೋದಾದ್ರೆ, ಅಪಘಾತದ ವೈದ್ಯಕೀಯ ವೆಚ್ಚಗಳು, ಅಂದರೆ ಆಕ್ಸಿಡೆಂಟಲ್ ಮೆಡಿಕಲ್ ಎಕ್ಸ್ಪೆನ್ಸಸ್, ಅರವತ್ತು ಸಾ ಅರವತ್ತು ಸಾವಿರದವರೆಗೆ ಈ ಒಂದು ಇದು ಸಿಗುವಂಥ ಅಮೌಂಟ್ ಸಿಗುವಂಥದ್ದು. ಅರವತ್ತು ಸಾವಿರ ರೂಪಾಯಿಗಳವರೆಗೆ ಅಥವಾ ನೈಜ ಕ್ಲೇಮ್ಗಳು, ಇವುಗಳಲ್ಲಿ ಯಾವುದು ಕಡಿಮೆಯೋ ಆ ಮೊತ್ತ. ಅಂದರೆ ಇನ್ ಕೇಸ್ ಯಾವುದೇ ಒಂದು ಆಕ್ಸಿಡೆಂಟ್ ಅಥವಾ ಅಪಘಾತದ ಮುಖಾಂತರ ಹಾಸ್ಪಿಟಲ್ಗೆ ಅಥವಾ ಆಸ್ಪತ್ರೆಗೆ ಅಡ್ಮಿಟ್ ಆದರೆ, ದಾಖಲಾದರೆ ಅವರಿಗೆ ಅರವತ್ತು ಸಾವಿರ ತನಕ ಆ ಒಂದು ಬಿಲ್ ಸಿಗುವಂಥದ್ದು. ಫಸ್ಟಿಗೆ ಅವರು ಬಿಲ್ಲನ್ನು ಪೇ ಮಾಡಬೇಕಾಗ್ತದೆ, ಪಾಲಿಸಿ ಹೋಲ್ಡರ್ಸ್ ಪೇ ಮಾಡಬೇಕಾಗ್ತದೆ. ನೆಕ್ಸ್ಟ್ ಅದು ರೀಇಂಬರ್ಸ್ಮೆಂಟ್ ಆಗುವಂಥದ್ದು. ಈ ನೆಟ್ವರ್ಕ್ ಹಾಸ್ಪಿಟಲ್ಗೆ ಹೋಗಬೇಕಂತಿಲ್ಲ, ಯಾವುದೇ ಒಂದು ಹಾಸ್ಪಿಟಲ್ಗೆ ಆಕ್ಸಿಡೆಂಟ್ ಆಗಿ ಯಾವುದೇ ಒಂದು ಹಾಸ್ಪಿಟಲ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆದರೂ ಕೂಡ ಈ ಒಂದು ಕ್ಲೇಮ್ ಸಿಗುವಂಥದ್ದು. ಸೊ ನೆಕ್ಸ್ಟ್ ಅರವತ್ತು ಸಾವಿರದವರೆಗೆ ಇದೊಂದು ಕ್ಲೈಮ್ ಸಿಗ್ತದೆ. ಸೊ ಇದರಲ್ಲಿ ಅರವತ್ತು ಸಾ ಅಪ್ ಟು ಸಿಕ್ಸ್ಟಿ ತೌಸಂಡ್ ಅಂದರೆ bill in case accidental admit ಆಗಿ ಆಕ್ಸಿಡೆಂಟ್ ಆಗಿ ಅಡ್ಮಿಟ್ ಆಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿ ನಿಮ್ಮ ಬಿಲ್ ಇನ್ ಕೇಸ್ ಅರವತ್ತು ಸಾವಿರದಕ್ಕಿಂತ ಕಡಿಮೆ ಇದ್ದರೆ ಅಷ್ಟೇ ಅಮೌಂಟ್ ಸಿಗ್ತದೆ. ಐವತ್ತು ಸಾವಿರ ಆದರೆ ಇನ್ ಕೇಸ್ ಐವತ್ತು ಸಾವಿರ ಆದರೆ ಅದೇ ಅಮೌಂಟ್ ಸಿಗ್ತದೆ. ಅಪ್ ಟು ಸಿಕ್ಸ್ಟಿ ತೌಸಂಡ್ ತನಕ ಸಿಗ್ತದೆ, ಅದಕ್ಕಿಂತ ಜಾಸ್ತಿ ಆದರೆ ಸಿಗುವುದಿಲ್ಲ. ಸೊ ನೆಕ್ಸ್ಟ್ ಇನ್ನೂ ಹೆಚ್ಚಿನ ಪ್ರಯೋಜನವನ್ನು ನೋಡೋದಾದರೆ ಅಪಘಾತದಲ್ಲಿ ವೈದ್ಯಕೀಯ ವೆಚ್ಚಗಳು ಹೊರರೋಗಿ ವಿಭಾಗ. ಇನ್ ಕೇಸ್ ಆಕ್ಸಿಡೆಂಟಲ್ಲಿ ಮೈನರ್ ಇಂಜುರಿಯಾಗಿ ಹಾಸ್ಪಿಟಲ್ಗೆ ಔಟ್ ಪೇಷಂಟ್ ಆಗಿ ಹೊರರೋಗಿಯಾಗಿ ದಾಖಲಾದರೆ, ಅಂದರೆ ಆ ದಿನವೇ ಹೋಗಿ ಸಣ್ಣ ಪುಟ್ಟ ಚಿಕಿತ್ಸೆಯನ್ನು ಪಡೆದು ಹಾಸ್ಪಿಟಲ್ನಿಂದ ಬರುದಿದ್ರೆ ಮೂವತ್ತು ಸಾವಿರ ತನಕ ಹಾಸ್ಪಿಟಲ್ನ ಬಿಲ್ ಸಿಗ್ತದೆ, O P D patient bill ಸಿಗ್ತದೆ. ಅದು ಕೂಡ ಹಾಸ್ಪಿಟಲ್ ಫಸ್ಟ್ ಕ್ಯಾಶನ್ನು ಕಟ್ಟಬೇಕಾಗ್ತದೆ, ಪಾಲಿಸಿದಾರೆ ಕಟ್ಟಬೇಕು. ನೆಕ್ಸ್ಟ್ ಅದು ರಿಫರ್ಮ್ ರೀಇಂಬರ್ಸ್ಮೆಂಟ್ ಆಗುವಂಥದ್ದು. ಯಾವುದೇ ನೆಟ್ವರ್ಕ್ ಹಾಸ್ಪಿಟಲ್ಗೆ ಹೋಗಿ ಯಾವುದೇ ನೆಟ್ವರ್ಕ್ ಹಾಸ್ಪಿಟಲ್ ಅಂತ ಇದು ಈ ಒಂದು ಇದಕ್ಕೆ ಪಾಲಿಸಿಗಳಿಗೆ ಇರುವುದಿಲ್ಲ. ಸೊ ಯಾವುದೇ ಒಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ಬೋದು, ಆನಂತರ ಈ ಒಂದು ಕ್ಲೇಮನ್ನು ಮಾಡ್ಬೋದು. ಸೊ ಅಪ್ ಟು ಮೂವತ್ತು ಸಾವಿರ ತನಕ ಬಿಲ್ ಸಿಗುವಂಥದ್ದು, ಮೂವತ್ತು ಸಾವಿರ ರೂಪಾಯಿಗಳವರೆಗೆ ಅಥವಾ ನೈಜ ಕ್ಲೇಮ್ಗಳು ಯಾವುದು ಕಡಿಮೆಯೋ ಅದು. ಇನ್ ಕೇಸ್ ಮೂವತ್ತು ಸಾವಿರಕ್ಕಿಂತ ಕಡಿಮೆ ಬಿಲ್ ಆದರೆ ಆ ಬಿಲ್ ಅಮೌಂಟ್ ಮಾತ್ರ ಸಿಗ್ತದೆ. ಬಿಲ್ಲನ್ನೆಲ್ಲ ಅವರು ಪ್ರೊಡ್ಯೂಸ್ ಮಾಡಬೇಕು ಸಂಬಂಧಪಟ್ಟಂತಹ ಈ ಒಂದು ಸಮೂಹ ಅಪಘಾತ ವಿಮೆ ಪ್ರೊವೈಡ್ ಮಾಡುವಂತಹ ಏಜೆನ್ಸಿಗೆ, ಸಂಸ್ಥೆಗೆ. ಸೊ ಇದಲ್ಲದೆ ಶೈಕ್ಷಣಿಕ ಪ್ರಯೋಜನ ಇದರಲ್ಲಿ ಏನಿದೆ ಅಂತ ನೋಡಿದರೆ, ವಿಮೆ ಮೊತ್ತದ ಹತ್ತು ಪರ್ಸೆಂಟ್ ಅಥವಾ ಒಂದು ಅಂದರೆ ಹತ್ತು ಒಂದು ಲಕ್ಷ ವಿಮೆ ಮೊತ್ತ ಹತ್ತು ಲಕ್ಷ, ಅದರ ಹತ್ತು ಪರ್ಸೆಂಟ್ ಅಂತ ಹೇಳಿದ್ರೆ ಒಂದು ಲಕ್ಷ, ಅಥವಾ ನೈಜ ಮೊತ್ತ ಇವುಗಳಲ್ಲಿ ಯಾವುದು ಕಡಿಮೆ ಇದೆಯೋ ಆ ಮೊತ್ತ, ಗರಿಷ್ಠ ಎರಡು ಅರ್ಹ ಮಕ್ಕಳಿಗಾಗಿ. ಇದು ಎಜುಕೇಷನಲ್ ಪ್ರಯೋಜನ, ಎಜುಕೇಷನಲ್ಗೆ ಕೊಡುವಂತಹ ಸಪೋರ್ಟ್ ಏನಿದೆ.
ಇನ್ ಕೇಸ್ ಪಾಲಿಸಿದಾರರು, ಈ ಒಂದು ಪಾಲಿಸಿಯನ್ನು ಮಾಡಿದಂತಹ ಪಾಲಿಸಿದಾರರು ಆಕ್ಸಿಡೆಂಟಲ್ಲಿ ಜೀವಕ್ಕೆ ಏನಾದರೂ ತೊಂದರೆ ಆದಂತಹ ಸಂದರ್ಭದಲ್ಲಿ ಅವರಿಗೆ ಅವರ ಮಕ್ಕಳಿಗೆ ಒಂದು ಲಕ್ಷದವರೆಗೆ ಶೈಕ್ಷಣಿಕ ಅವರಿಗೆ ಒಂದು ಪ್ರೋತ್ಸಾಹ ಧನವನ್ನು ನೀಡಲಾಗ್ತದೆ. ಶೈಕ್ಷಣಿಕ ಪ್ರೋತ್ಸಾಹಕ್ಕೆ ಶೈಕ್ಷಣಿಕ ಒಂದು ಪ್ರೋತ್ಸಾಹ ಧನವನ್ನು ನೀಡಲಾಗ್ತದೆ. ಎಷ್ಟು? ಒಂದು ಲಕ್ಷದವರೆಗೆ. ಅಥವಾ ಅವರ ಬಿಲ್, ಶಾಲಾ ಫೀಸ್ ಏನಿದೆ ಆ ಒಂದು ಬಿಲ್ಗಳು ಎಷ್ಟಿದೆ ಅಷ್ಟು ಅಮೌಂಟ್ ಸಿಗ್ತದೆ ಅಪ್ ಟು ಒನ್ ಲ್ಯಾಕ್, ಒಂದು ಒಂದು ಲಕ್ಷದವರೆಗೆ. ಎರಡು ಗರಿಷ್ಠ ಎರಡು ಅರ್ಹ ಮಕ್ಕಳಿಗಾಗಿ ಮಾತ್ರ, ಎರಡು ಮಕ್ಕಳಿಗೆ ಮಾತ್ರ ಸಿಗುವಂಥದ್ದು ಇದು, ಅದಕ್ಕಿಂತ ಜಾಸ್ತಿ ಇದ್ರೆ ಸಿಗುವುದಿಲ್ಲ. ನೆಕ್ಸ್ಟ್, ಇದಲ್ಲದೆ ಆಸ್ಪತ್ರೆಯಲ್ಲಿ ದಾಖಲಾದಾಗ ದೈನಂದಿನ ನಗದು. ಇನ್ ಕೇಸ್ ಈ ಒಂದು ಪಾಲಿಸಿಯನ್ನು ಮಾಡಿದಂತಹ ವ್ಯಕ್ತಿ ಆಕ್ಸಿಡೆಂಟ್ ಆಗಿ ಅಪಘಾತಕ್ಕೆ ಒಳಪಟ್ಟು ಆಸ್ಪತ್ರೆಯಲ್ಲಿ ದಾಖಲಾದಾಗ ಅವರ ದೈನಂದಿನ ಖರ್ಚಿಗಾಗಿ ಪ್ರತಿ ದಿನಕ್ಕೆ ಒಂದು ಸಾವಿರ ರೂಪಾಯಿಯನ್ನು ನೀಡಲಾಗ್ತದೆ. ಗರಿಷ್ಠ ಹತ್ತು ದಿನಗಳವರೆಗೆ ಹತ್ತು ಸಾವಿರ ತನಕ ನೀಡಬಹುದು. ಅದಕ್ಕಿಂತ ಜಾಸ್ತಿ ಆದರೆ ಸಿಗುವುದಿಲ್ಲ. ಹತ್ತು ಬರೀ ಹತ್ತು ದಿನಗಳವರೆಗೆ ಇರುವಂತಹ ಅಮೌಂಟ್ ಹತ್ತು ಸಾವಿರ ಮಾತ್ರ ಸಿಗುವಂಥದ್ದು. ಇದಲ್ಲದೆ ಕುಟುಂಬದವರಿಗೆ ಸಾರಿಗೆ ಪ್ರಯೋಜನಗಳು ಇಪ್ಪತ್ತೈದು ಸಾವಿರ ಅಥವಾ ನೈಜ ಮೊತ್ತ, ಇವುಗಳಲ್ಲಿ ಯಾವುದು ಕಡಿಮೆಯೋ ಅದು. ಅಂದರೆ ಇನ್ ಕೇಸ್ ಈ ಒಂದು ಸಾರಿಗೆ ಪ್ರಯೋಜನ ಅಂತ ಹೇಳಿದ್ರೆ, ಆಕ್ಸಿಡೆಂಟ್ ಹೇಳಿದ್ರೆ ಒಂದು ವ್ಯಕ್ತಿ ಬೇರೆ ಯಾವುದೋ ಒಂದು ಪ್ಲೇಸಲ್ಲಿ ಆಕ್ಸಿಡೆಂಟ್ಗೆ ಒಳಗಾಗಿ ಆತನನ್ನು ಇಲ್ಲಿ ಇರುವಂಥ ಆತನ ಊರಿಗೆ ಕರ್ಕೊಂಡು ಬರುವಂಥ ಈ ಒಂದು ಸಾರಿಗೆ ವೆಚ್ಚ, ಆ್ಯಂಬುಲೆನ್ಸ್ ಚಾರ್ಜ್ ಇದೆ ಏನಿದೆ ಅದು ಇಪ್ಪತ್ತೈದು ಸಾವಿರದವರೆಗೆ ಸಿಗುವಂಥದ್ದು. ಅದಕ್ಕಿಂತ ಜಾಸ್ತಿ ಆದರೆ ಸಿಗುವುದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತಹ ಬಿಲ್ಗಳನ್ನೆಲ್ಲ ಒದಗಿಸಬೇಕು, ಪ್ರೊಡ್ಯೂಸ್ ಮಾಡಬೇಕು ಸಂಬಂಧಪಟ್ಟಂತಹ ಸಂಸ್ಥೆಗೆ. ಸೊ ಸಂಬಂಧಪಟ್ಟ ಸಂಸ್ಥೆಗೆ ಪ್ರೊಡ್ಯೂಸ್ ಮಾಡಿದಾಗ ವಿದಿನ್ ಒಂದರಿಂದ ಒಂದೂವರೆ ತಿಂಗಳ ಒಳಗಾಗಿ ಈ ಒಂದು ಕ್ಲೇಮ್ ಸೆಟಲ್ಮೆಂಟ್ ಆಗುವಂಥದ್ದು, ಅವರ ಅಕೌಂಟಿಗೆ ಬಂದು ಈ ಒಂದು ಅಮೌಂಟ್ ಕ್ರೆಡಿಟ್ ಆಗುವಂಥದ್ದು. ನೆಕ್ಸ್ಟ್, ಇನ್ನು ಅಂತಿಮ ಸಂಸ್ಕಾರಕ್ಕೆ ನೆರವು. ಅಂದರೆ ಇನ್ ಕೇಸ್ ಆಕ್ಸಿಡೆಂಟಲ್ ಡೆತ್ ಆದರೆ ಅವರ ಅಂತಿಮ ಸಂಸ್ಕಾರಕ್ಕಾಗಿ, ಫ್ಯೂನರಲ್ ರೈಟ್ಸ್ಗಾಗಿ ಅವರಿಗೆ ಐದು ಸಾವಿರ ತನಕ ಒಂದು ಕ್ಲೇಮನ್ನು ಕೊಡುವಂಥದ್ದು, ಅಮೌಂಟನ್ನು ಕೊಡುವಂಥದ್ದು. ಅಥವಾ ನೈಜ ಮೊತ್ತ ಎಷ್ಟಿದೆ ಆ ಮೊತ್ತವನ್ನು, ಎಷ್ಟು ಮೊತ್ತ ಇದೆ ಅದಕ್ಕೆ ಸಂಬಂಧಪಟ್ಟಂತಹ ಬಿಲ್ಲನ್ನು ಕೂಡ ಪ್ರೊಡ್ಯೂ ಪ್ರೊಡ್ಯೂಸ್ ಮಾಡಬೇಕು, ಅಷ್ಟು ಅಮೌಂಟ್ ಅವರಿಗೆ ಸಿಗುವಂಥದ್ದು, ನಾಮಿನಿಗೆ ಸಿಗುವಂಥದ್ದು, ಅಂತಿಮ ಸಂಸ್ಕಾರಕ್ಕೆ ನೆರವು. ಸೊ ನೆಕ್ಸ್ಟ್, ಇದಿಷ್ಟು ಮುನ್ನೂರ ತೊಂಬತ್ತಾರು ರೂಪಾಯಿಗಳ ದರದಲ್ಲಿ ಸಿಗುವಂತಹ ಪ್ರಯೋಜನ. ಮುನ್ನೂರ ತೊಂಬತ್ತೊಂಬತ್ತು ತೊಂಬತ್ತಾರು ಸಾರಿ ಮುನ್ನೂರ ತೊಂಬತ್ತಾರು ರೂಪಾಯಿ ಕಟ್ಟಿ ಈ ಒಂದು ಪಾಲಿಸಿಯನ್ನು ಮಾಡಿದರೆ ಅವರಿಗೆ ಸಿಗುವಂತಹ ಪ್ರಯೋಜನ ಇಷ್ಟು ಸಿಗ್ತದೆ. ಒಟ್ಟು ಒಟ್ಟು ಒಂಬತ್ತು ಪ್ರಯೋಜನವನ್ನು ಈ ಒಂದು ಮುನ್ನೂರ ತೊಂಬತ್ತಾರು ಪಾಲಿಸಿ ಮುಖಾಂತರ ಅವರು ಪಾಲಿಸಿದಾರರು ಪಡೆಯಬಹುದು. ಇನ್ ಕೇಸ್ ಆ ಒಂದು ವ್ಯಕ್ತಿಗಳಲ್ಲಿ ಯಾವುದೇ ಒಂದು ವ್ಯಕ್ತಿಗಳು ಆ ಒಂದು ಪಾಲಿಸಿ ಮಾಡಲಿಕ್ಕೆ ಮುನ್ನೂರ ತೊಂಬತ್ತಾರು ರೂಪಾಯಿ ಅಷ್ಟೊಂದು ಪಾವತಿ ಮಾಡಲಿಕ್ಕೆ ಶಕ್ತ ಇಲ್ಲದಿದ್ದರೆ ಅವರು ಇನ್ನೂರ ಅವರಿಗೆ ಕೂಡ ಇನ್ನೂರ ಐವತ್ತೆಂಟು ರೂಪಾಯಿಗಳಲ್ಲಿ ಕೂಡ ಈ ಒಂದು ಪಾಲಿಸಿ ಲಭ್ಯ ಇರುವಂಥದ್ದು. ವರ್ಷಕ್ಕೆ ಬರೀ ಕೇವಲ ಇನ್ನೂರ ಐವತ್ತೆಂಟು ರೂಪಾಯಿಗಳಿಗೆ ಈ ಒಂದು ಪಾಲಿಸಿ ಲಭ್ಯ ಇರುವಂಥದ್ದು. ಸೊ ಇದರಲ್ಲಿ ಯಾವುದೆಲ್ಲ ಕವರ್ ಆಗ್ತದೆ? ಅಪಘಾತದಲ್ಲಿ ಸಾವು ಹತ್ತು ಲಕ್ಷ ತನಕ ಸಿಗ್ತದೆ ಕವರೇಜ್. ಶಾಶ್ವತ ಸಂಪೂರ್ಣ ವೈಕಲ್ಯ, ಟೋಟಲ್ ಪರ್ಮನೆಂಟ್ ಡಿಸೇಬಿಲಿಟಿ ಹತ್ತು ಲಕ್ಷದ ಸಿಗ್ತದೆ ಅದಕ್ಕೆ ಕೂಡ. ಅದೇ ರೀತಿ ಶಾಶ್ವತ ಭಾಗಶಃ ವೈಕಲ್ಯ ಟೋಟಲ್ ಪಾರ್ಷಿಯಲ್ ಡಿಸೇಬಿಲಿಟಿ, ಇದಕ್ಕೆ ಕೂಡ ಹತ್ತು ಲಕ್ಷ ತನಕ ಕವರೇಜ್ ಸಿಗ್ತದೆ. ಇದು ಇನ್ನೂರ ಐವತ್ತೆಂಟು ರೂಪಾಯಿ ಪ್ರೀಮಿಯಂ ದರದಲ್ಲಿ ಸಿಗುವಂತಹ ಯೋಜನೆ. ಸೊ ಇದಕ್ಕೆ ಆ, ಆ ಒಂದು ಯೋಜನೆ ಇದೆ ನೋಡಿ, ಮುನ್ನೂರ ತೊಂಬತ್ತಾರು ರೂಪಾಯಿಗಳಿಗೆ ಸಿಗುವಂತಹ ಇನ್ನು ಇನ್ನೂ ಉಳಿದ ಯೋಜನೆಗಳು, ಆ ಒಂದು ಯೋಜನೆಗಳು ಈ ಒಂದು ಇನ್ನೂರ ಐವತ್ತೆಂಟು ರೂಪಾಯಿಗಳಿಗೆ ಸಿಗುವುದಿಲ್ಲ. ಸೊ ಯಾರೆಲ್ಲ ಮುನ್ನೂರ ತೊಂಬತ್ತಾರು ರೂಪಾಯಿಯ ಯೋಜನೆಯನ್ನು ಮಾಡಲಿಕ್ಕೆ ಶಕ್ತ ಇದ್ದೀರೋ ಅವರೆಲ್ಲ ಅದನ್ನೇ ಮಾಡಿಸಿದೊಳ್ಳೆಯದು. ಅದರಲ್ಲಿ ಸ್ವಲ್ಪ ಕವರೇಜ್ ಜಾಸ್ತಿ ಇದೆ ಮತ್ತು ಕೆಲವೊಂದು ಕೆಲವು ಫೈನಾನ್ಷಿಯಲ್ ಸಪೋರ್ಟ್ ಕೂಡ ಇದೆ. ಸೊ ಇದರಲ್ಲಿ ಅಷ್ಟೊಂದು ಸಪೋರ್ಟ್ ಇಲ್ಲ, ಕವರೇಜ್ ಮಾತ್ರ ಸಿಗುವಂಥ ಹತ್ತು ಲಕ್ಷದವರೆಗೆ ಕವರೇಜ್ ಮಾತ್ರ ಸಿಗುವಂಥದ್ದು. ಉಳಿದ ಸಪೋರ್ಟ್ಗಳು, ಉಳಿದ ಫೈನಾನ್ಷಿಯಲ್ ಸಪೋರ್ಟ್ಗಳು ಈ ಒಂದು ಯೋಜನೆ ಇದರಲ್ಲಿ ಪಾಲಿಸಿಯಲ್ಲಿ ಸಿಗ ಸಿಗದಿರುವಂಥದ್ದು. ಸೊ ಆದ್ದರಿಂದ ಆದಷ್ಟು ಮುನ್ನೂರ ತೊಂಬತ್ತಾರು ಪಾಲಿಸಿಯನ್ನೇ ಮಾಡೋದು ಉತ್ತಮ. ಒಂದು ವೇಳೆ ಆ ಒಂದು ಪಾಲಿಸಿಯನ್ನು ಮಾಡಲಿಕ್ಕೆ ಶಕ್ತ ಇಲ್ಲ ಅಂತ ಹೇಳಿದರೆ, ಸೊ ಈ ಒಂದು ಪಾಲಿಸಿಯನ್ನು ಅಂತಹ ವ್ಯಕ್ತಿಗಳು ಮಾಡ್ ಮಾಡಲಿಕ್ಕೆ ಮಾಡ್ಬೋದು, ಆಸಕ್ತಿಯನ್ನು ತೋರ್ಬೋದು. ಸೊ ನೆಕ್ಸ್ಟ್, ಯಾವುದೆಲ್ಲ ಅಪಘಾತಗಳು, ಅಪಘಾತ ಅಂತ ಹೇಳಿದೇನೆ, ಯಾವೆಲ್ಲ ಅಪಘಾತಗಳು ಇದರ ವ್ಯಾಪ್ತಿಗೆ ಬರ್ತದೆ? What is an accident? ಯಾವುದೆಲ್ಲ ಆಕ್ಸಿಡೆಂಟ್ ವ್ಯಾಪ್ತಿಗೆ ಬರುವಂಥದ್ದು ಅಪಘಾತಗಳು ಅಂತೇಳಿ ಈ ಒಂದು ಪಾಲಿಸಿಯಲ್ಲಿ ಕನ್ಸಿಡರನ್ನು ಮಾಡಲಿಕ್ಕೆ ಆಗ್ತದೆ, ಪರ ಪರಿಗಣನೆಯನ್ನು ಮಾಡಲಿಕ್ಕೆ ಆಗ್ತದೆ ಅಂತ ನೋಡೋದಾದ್ರೆ, ಸೊ ರಸ್ತೆ ವಾಹನ ಅಪಘಾತ, ರೋಡ್ ವೆಹಿಕಲ್ ಆಕ್ಸಿಡೆಂಟ್ ಆಗುವಂಥದ್ದು ಅಪಘಾತ, ಸಾಮಾನ್ಯವಾಗಿ ಆಗುವಂಥ ಅಪಘಾತ ಇದೆ. ರಸ್ತೆ ವಾಪ ವಾಹನ ಅಪಘಾತ, ವಿದ್ಯುತ್ ಅಪಘಾತ, ಎಲೆಕ್ಟ್ರಿಕಲ್ ಶಾಕ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಏನಾದರೂ ಸಂಬಂಧಪಟ್ಟ ಆಗಿ ಅದಾಗಿರ್ಬೋದು. ಅದೇ ಥರ ಬೆಂಕಿ ಅಪಘಾತ, ಬೆಂಕಿ ಅವಘಡಗಳಾಗಿರ್ಬೋದು, ಬೆಂಕಿ ಆಕಸ್ಮಿಕಗಳಾಗಿರ್ಬೋದು, ಇದ್ರ ಕೂಡ ಇದರಲ್ಲಿ ಅಪಘಾತಗಳ ವ್ಯಾಪ್ತಿಯಲ್ಲಿ ಬರುವಂಥ ಈ ಪಾಲಿಸಿ ಅಂಡರಲ್ಲಿ. ಸಿಡಿಲು ಬಡಿತ ಆಗಿರ್ಬೋದು, ಈಗ ಮಳೆಗಾಲ ಬಂದರೆ ಸಿಡಿಲು ಬಡಿದು ಹಲವಾರು ವ್ಯಕ್ತಿಗಳು ದುರ್ಮರಣವನ್ನು ಈಡಾಗುವುದನ್ನು, ದುರ್ಮರಣಕ್ಕೆ ಈಡಾಗುವುದನ್ನು ನಾವು ಕಾಣ್ತಿದ್ದೇವೆ. ಸೊ ಇದು ಕೂಡ ಇದರಲ್ಲಿ ಕವರ್ ಆಗುವಂಥದ್ದು. ಸೊ ಹಾವು ಕಡಿತ, ಸ್ನೇಕ್ ಬೈಟ್, ಕಟ್ಟಡದಿಂದ ಆಕಸ್ಮಿಕವಾಗಿ ಬೀಳುವಂಥ, ಎತ್ತರದ ಕಟ್ಟಡದಿಂದ ಆಕಸ್ಮಿಕವಾಗಿ ಏನೋ ಒಂದು ಕೆಲಸ ಮಾಡುವಾಗ ಬೀಳುವಂಥದ್ದು, ಅದು ಕೂಡ ಅಪಘಾತಗಳ ವ್ಯಾಪ್ತಿಗೆ ಈ ಒಂದು ಪಾಲಿಸಿ ಅಂಡರಲ್ಲಿ ಬರುವಂಥದ್ದು. ಮರದಿಂದ ಬೀಳುವಂಥದ್ದು, ಆಕಸ್ಮಿಕವಾಗಿ ಮರದಿಂದ ಬೀಳುವಂಥದ್ದು, ಹಾಗೆಯೇ ನೀರಿ ನೀರಿಗೆ ಆಕಸ್ಮಿಕವಾಗಿ ಬೀಳುವಂಥ ಇತ್ಯಾದಿ ಕೆಲವೊಂದು ಏನು ಆಕ್ಸಿಡೆಂಟ್ ಇದೆ, ಆಕ್ಸಿಡೆಂಟ್ ಸಡನ್ ಸಡನ್ ಆಗುವಂತಹ ಒಂದು ಪ್ರಕ್ರಿಯೆ ಏನಿದೆ ಅದನ್ನು ಆಕ್ಸಿಡೆಂಟ್ ಅಂತ ಕರಿತೇವೆ. ಇದೆಲ್ಲ ಈ ಒಂದು ಪಾಲಿಸಿ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಸೊ ಇನ್ನು ಯಾರೆಲ್ಲ ಮಾಡ್ಬೋದು ಈ ಒಂದು ಪಾಲಿಸಿಯನ್ನು, ಯಾರೆಲ್ಲ ಮಾಡ್ಬೋದು ಅಂತ ನೋಡೋದಾದ್ರೆ, ಹದಿನೆಂಟರಿಂದ ಅರವತ್ತೈದು ವರ್ಷದವರೆಗಿನ ಎಲ್ಲ ವ್ಯಕ್ತಿಗಳು ಕೂಡ ಈ ಒಂದು ಪಾಲಿಸಿಯನ್ನು ಮಾಡ್ಬೋದು. ಹದಿನೆಂಟರಿಂದ ಅರವತ್ತೈದು ವರ್ಷ ಈ ಒಂದು ಅದರ ಒಳಗಡೆ ವ್ಯಾಪ್ತಿಯಲ್ಲಿ ಬರುವಂತಹ, ಈ ಒಂದು ಏಜ್ ಲಿಮಿಟ್ನ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ವ್ಯಕ್ತಿಗಳು ಕೂಡ, ಎಲ್ಲ ಸಾಮಾನ್ಯ ವ್ಯಕ್ತಿಗಳು ಕೂಡ ಈ ಒಂದು ಪಾಲಿಸಿಯನ್ನು ಮಾಡ್ಬೋದು. ಸೊ ಯಾರೆಲ್ಲ ಮಾಡಲೇಬೇಕು? ಸೊ ಹದಿನೆಂಟರಿಂದ ಅರವತ್ತೈದು ವರ್ಷ ತನಕ ಮಾಡ್ಬೋದು. ಸೊ ಯಾರೆಲ್ಲ ಕಂಪಲ್ಸರಿ ಮಾಡಲೇಬೇಕು, ಹೆಚ್ಚಾಗಿ ಮಾಡಲೇಬೇಕಂತ ನೋಡೋದಾದ್ರೆ ವಾಹನ ಸವಾರರು. ಸೊ ವಾಹನ ವಾಹನದಲ್ಲಿ ಯಾರೆಲ್ಲ ಯಾರೆಲ್ಲ ಅಡ್ಡಾಡ್ತಾರೆ ಅವರೆಲ್ಲ ಈ ಒಂದು ಪಾಲಿಸಿಯನ್ನು ಮಾಡಲೇಬೇಕು, ಕಡ್ಡಾಯವಾಗಿ ಮಾಡಲೇಬೇಕಾದಂತಹ ಅನಿವಾರ್ಯತೆ ಪ್ರಸ್ತುತ ಈ ಒಂದು ಸಂದರ್ಭದಲ್ಲಿ ಇರುವಂಥದ್ದು. ಅದೇ ಥರ ಕಟ್ಟಡ ಮತ್ತು ನಿರ್ಮಾಣ ಕಾಮಗಾರಿ ಕೆಲಸದಲ್ಲಿ ತೊಡಗಿರುವಂತಹ ಕೆಲಸಗಾರರು, ಕಟ್ಟಡ ನಿರ್ಮಾಣ ಕನ್ಸ್ಟ್ರಕ್ಷನ್ ವರ್ಕಲ್ಲಿ ತೊಡಗಿಸುವ ತೊಡಗಿಸಿಕೊಂಡಿರುವಂತಹ ಕಾರ್ಮಿಕರು ಕೂಡ ಈ ಒಂದು ಪಾಲಿಸಿಯನ್ನು ಮಾಡಲೇಬೇಕು. ಸೊ ಇಂಥವರಿಗೆಲ್ಲ ಈ ಒಂದು ಅಪ ಅಪಘಾತ ಆಗುವಂಥ ಸಂಭವನೀಯತೆ ತುಂಬ ಜಾಸ್ತಿ ಇರೋದ್ರಿಂದ ಸೊ ಇವರೆಲ್ಲ ಮಾಡಲೇಬೇಕು. ಪೈಂಟರ್, ಪೈಂಟಿಂಗ್ ಕೆಲಸದಲ್ಲಿ ನಿರ ನಿರತರಾಗಿರುವವರು, ಕಾರ್ಖಾನೆಯಲ್ಲಿ ದುಡಿಯುವಂಥ ಕಾರ್ ಕಾರ್ಮಿಕರು, ಫ್ಯಾಕ್ಟರಿಯಲ್ಲಿ ಅಥವಾ ಇಂಡಸ್ಟ್ರಿಯಲ್ಲಿ ದುಡಿಯುವಂಥ ಕಾರ್ಮಿಕರು, ಯಂತ್ರೋಪಕರಣಗಳ ಆಪರೇಟರ್ಗಳು, ಈಗ ಮೆಷಿನ್ ಮೆಷಿನರಿಗಳನ್ನೆಲ್ಲ ಆಪರೇಟ್ ಮಾಡುವಂಥವರು, ಆಪರೇಟ್ಗಳು ಆಪರೇಟರ್ಗಳು ಕೂಡ ಈ ಒಂದು ಪಾಲಿಸಿಯನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಲೈನ್ ಮ್ಯಾನ್ಗಳು, ವಿದ್ಯುತ್ ಹಾಗೂ ವಿದ್ಯುತ್ ಸಂಬಂಧಿತ ಕೆಲಸಗಾರರು, ಲೈನ್ ಮ್ಯಾನ್ ಹಾಗೂ ವಿದ್ಯುತ್ ಸಂಬಂಧಿತ ಕೆಲಸಗಾರರು ಕೂಡ ಹೆಚ್ಚಿನ ಈ ಒಂದು ಬೆಂಕಿ ಅಥವಾ ವಿದ್ಯುತ್ ಸಂಬಂಧಿತ ಏನು ಆಕಸ್ಮಿಕ ಅಪಘಾತಗಳಿದೆ ಏನಿದಾವೆ, ಇದಕ್ಕೆ ಹೆಚ್ಚಿನ ಅಪಘಾತಕ್ಕೆ ಒಳಗಾಗುವಂಥ ಸಂದರ್ಭ ಇರುವುದರಿಂದ ಇವರು ಕೂಡ ಈ ಒಂದು ಪಾಲಿಸಿಯನ್ನು ಮಾಡಲೇಬೇಕಂತದ ಅನಿವಾರ್ಯತೆ ಇದೆ. ಸೊ ಹಾಗೆಯೇ ಹತ್ತು ಮೀಟರ್ಗಿಂತ ಹೆಚ್ಚಿನ ಎತ್ತರದಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲರೂ ಕೂಡ ಈ ಒಂದು ಪಾಲಿಸಿಯನ್ನು ಮಾಡಲೇಬೇಕು. ಹತ್ತು ಮೀಟರ್ಗಿಂತ ಹೆಚ್ಚಿನ ಎತ್ತರದಲ್ಲಿ ಯಾರೆಲ್ಲ ಕೆಲಸ ಮಾಡ್ತೀರಿ, ಈಗ ಮರದಲ್ಲಿ ಹತ್ತುವಂಥ ಮರ ಹತ್ತುವಂಥ ಕೆಲಸ ಆಗಿರ್ಬೋದು, ಬೇರೆ ಬೇರೆ ಕೆಲಸ ಇದೆ ನೋಡಿ, ಆ ಒಂದು ಕೆಲಸವನ್ನು ಮಾಡುವಂತಹ ಎಲ್ಲ ಕಾರ್ಮಿಕರು ಕೂಡ ಈ ಒಂದು ಪಾಲಿಸಿಯನ್ನು ಮಾಡಲೇಬೇಕು. ಪ್ರೊಫೆಷ್ನಲ್ ಡ್ರೈವರ್ಸ್ ಅಂದರೆ ಚಾಲಕರು, ಕಾರು, ಬಸ್, ಲಾರಿ, ಟ್ರಕ್ ಈ ಥರ ಪ್ರೊಫೆಷ್ನಲ್ ಡ್ರೈವರ್ಸ್ ಯಾರೆಲ್ಲ ಇದ್ದಾರೆ ನೋಡಿ, ಅವರೆಲ್ಲ ಈ ಒಂದು ಪಾಲಿಸಿಯನ್ನು ಅತ್ಯಂತ ಕಡಿಮೆ ದರದಲ್ಲಿ ಇರುವಂತಹ ಪಾಲಿಸಿಯನ್ನು ಮಾಡಲೇಬೇಕಾದಂತಹ ಅನಿವಾರ್ಯತೆ ಇದೆ. ಸೊ ಹಾಗೆಯೇ ಮೀನುಗಾರರು, ಫಿಶರ್ಮೆನ್, ಏನಾದರೂ ಮೀನುಗಾರರು ಹೆಚ್ಚಾಗಿ ದೋಣಿ ದುರಂತ ಈ ಥರ ಕೆಲವು ನೀರಿನ ದುರಂತಗಳಿಗೆ ಸ ಒಳಗಾಗುವಂತಹ ಸಂಭವನೀಯತೆ ಇರುವುದರಿಂದ ಹೆಚ್ಚಾಗಿ ಇವರೆಲ್ಲ ಮಾಡಲೇಬೇಕಾದಂತಹ ಅನಿವಾರ್ಯತೆ ಇವರಿಗೆಲ್ಲ ಇದೆ. ಸೊ ಯಾರೆಲ್ಲ ಮಾಡ್ಬೋದು ಅಂತ ಹೇಳಿ ನೋಡಿದಾಯಿತು. ಇನ್ನು ನೆಕ್ಸ್ಟ್ ಯಾರೆಲ್ಲ ಮಾಡುವಂತಿಲ್ಲ, ಈ ಒಂದು ಪಾಲಿಸಿಯನ್ನು ಯಾರೆಲ್ಲ ಮಾಡುವಂತಿಲ್ಲ. ಸೊ ಇದನ್ನು ಇದರ ಬಗ್ಗೆ ನೋಡೋದಾದ್ರೆ ಸೇನಾ ಯೋಧರು, ರಕ್ಷಣಾ ಪಡೆಯಲ್ಲಿ ಕೆಲಸ ಮಾಡುವಂಥವರು, ನೌಕಾದಳ, ವಾಯುಸೇನೆಯಲ್ಲಿ ಸೇವೆ ಸಲ್ಲಿಸುವಂಥವರು ಈ ಒಂದು ಪಾಲಿಸಿಯನ್ನು ಮಾಡೋ ಹಾಗೆ ಇಲ್ಲ. ಸೇನಾ ಯೋಧರು ಅಂದರೆ ಮಿಲಿಟರಿಯಲ್ಲಿ ಇರುವವರು, ರಕ್ಷಣಾ ಪಡೆ ಬೇರೆ ಬೇರೆ ಡಿಫೆನ್ಸಲ್ಲಿ ಏನು ಸೆಕ್ಟರಲ್ಲಿ ಇದ್ದಾರೆ ನೋಡಿ, ಅವರು ಕೂಡ ಈ ಒಂದು ಪಾಲಿಸಿಯನ್ನು ಮಾಡುವಂತಿಲ್ಲ. ನೌಕಾದಳ, ನೇವಿ, ಏರ್ಫೋರ್ಸಲ್ಲಿ ಸರ್ವಿಸ್ ಮಾಡುತ್ತಿರುವಂಥವ್ರು ಕೂಡ ಇದೊಂದು ಪಾಲಿಸಿಯನ್ನು ಮಾಡುವಂತಿಲ್ಲ. B S F, C R P F ಯೋಧರು ಹಾಗೂ ಪೊಲೀಸರು ಕೂಡ, ವಿವಿಧ ರಾಜ್ಯಗಳಲ್ಲಿ ಕೆಲಸ ಮಾಡುವಂಥ ಪೊಲೀಸರು ಕೂಡ ಈ ಒಂದು ಪಾಲಿಸಿಯನ್ನು ಮಾಡುವಂತಿಲ್ಲ. ಹಾಗೆಯೇ ಗಣಿ ಕಾರ್ಮಿಕರು, ಹೆಚ್ಚಿನ ಗಣಿ ಕಾರ್ಮಿಕರು ಹೆಚ್ಚಾಗಿ ಅಪಘಾತಕ್ಕೆ ಒಳಗಾಗುವಂತಹ ಸಂದರ್ಭ ಇರೋದ್ರಿಂದ ಇವರು ಕೂಡ ಈ ಒಂದು ಪಾಲಿಸಿಯನ್ನು ಮಾಡುವಂತಿಲ್ಲ. ಇವರನ್ನು ಈ ಒಂದು ಪಾಲಿಸಿಯ ವ್ಯಾಪ್ತಿಯಿಂದ ಹೊರಗೆ ಇಟ್ಟಿರುವಂಥದ್ದು. ಅದೇ ಥರ ಸಾಹಸ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳುವವರು, ಅಡ್ವೆಂಚರ್ ಸ್ಪೋರ್ಟ್ಸಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅವರು ಕೂಡ ಈ ಒಂದು ಪಾಲಿಸಿಯನ್ನು ಮಾಡುವ ಹಾಗಿಲ್ಲ. ಹಾಗೆಯೇ ದೈಹಿಕ ವಿಕಲಚೇತನರು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಅಥವಾ ವಿಶೇಷ ಚೇತನರು ಅಂತ ನಾವು ಕರಿತೀವಿ, ಇವರು ಕೂಡ ಈ ಒಂದು ಪಾಲಿಸಿಯನ್ನು ಮಾಡುವಂತಿಲ್ಲ. ಸೊ ಇವರನ್ನೆಲ್ಲ ಬಿಟ್ಟು ಉಳಿದ ಎಲ್ಲ ನಾಗರಿಕರು ಕೂಡ ಈ ಒಂದು ಪಾಲಿಸಿಯ ಪ್ರಯೋಜನವನ್ನು ಪಡಿಬಹುದು. ಅತ್ಯಂತ ಕಡಿಮೆ ದರದ ಪಾಲಿಸಿ ಪ್ರೀಮಿಯಂ ಇದೆ, ಕೇವಲ ಮುನ್ನೂರ ತೊಂಬತ್ತಾರು ರೂಪಾಯಿ ದರದಲ್ಲಿ ಈ ಒಂದು ಪಾಲಿಸಿ ದರ ಇರುವಂಥದ್ದು. ಬೇರೆ ಬೇರೆ ಎಲ್ಲಿ ಕೂಡ ಈ ಒಂದು ಪಾಲಿಸಿ ಇಷ್ಟು ಕಡಿಮೆ ದರದಲ್ಲಿ ಇಲ್ಲ. ಹಾಗೆಯೇ ಇದು ಒಂದು ಸರ್ವಿಸನ್ನು, ಈ ಒಂದು ಸೇವೆಯನ್ನು ಅಂಚೆ ಇಲಾಖೆ ಮಾತ್ರ, ಅಂಚೆ ಇಲಾಖೆ ಇನ್ನೊಂದು ಖಾಸಗಿ ಕಂಪನಿಯ ಜೊತೆ ಜಂಟಿಯಾಗಿ ಈ ಒಂದು ಪಾಲಿಸಿಯನ್ನು ನಾಗರಿಕರಿಗೆ, ಜನರಿಗೆ ಈ ಒಂದು ಪಾಲಿಸಿಯನ್ನು ಅವರು ಕೊಡುವಂಥದ್ದು.
ಅದೇ ಥರ ಸೊ ಇಷ್ಟೆಲ್ಲ ಹೇಳಿದೆ, ಇದನ್ನು ಈ ಒಂದು ಪಾಲಿಸಿಯನ್ನು ಯಾವ ಥರ ಮಾಡಿಸಬೇಕು. ಸೊ ಈ ಒಂದು ಪಾಲಿಸಿಯನ್ನು ಮಾಡಲಿಕ್ಕೆ ನೀವು ನಿಮ್ಮ ಸಮೀಪದ ಅಂಚೆ ಕಚೇರಿ ಅಥವಾ ಪೋಸ್ಟ್ ಮ್ಯಾನ್ ರವರನ್ನು ಸಂಪರ್ಕಿಸಬಹುದು, ಅವರು ಮಾಡಿಕೊಡ್ತಾರೆ. ಅದೇ ಥರ ಅಂಚೆ ಕಚೇರಿಯಲ್ಲಿ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಖಾತೆ ತೆರೆದು ಆ ಬಳಿಕ ಪ್ರೀಮಿಯಮನ್ನು ಪ್ರೀಮಿಯಂ ಪಾಲಿಸಿಯನ್ನು ಮಾಡಿಸಬೇಕು. ಫಸ್ಟಿಗೆ ನೀವು ಅಂಚೆ ಕಚೇರಿಯಲ್ಲಿ ಒಂದು ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಖಾತೆ ಅಂತಿದೆ, ಸೇವಿಂಗ್ಸ್ ಖಾತೆ ಅಂತಿದೆ. ಆ ಒಂದು ಖಾತೆಯನ್ನು ನೀವು ಓಪನ್ ಮಾಡಿ, ಅಕೌಂಟನ್ನು ಓಪನ್ ಮಾಡಿ, ನೆಕ್ಸ್ಟ್ ಅದಾದ ಬಳಿಕ ನೀವು ಈ ಒಂದು ಪಾಲಿಸಿಯನ್ನು ಮಾಡಬೇಕಾಗ್ತದೆ. ಸೊ ಈ ಒಂದು ಅಕೌಂಟ್ನಿಂದೇ ನಿಮ್ಮ ಅಕೌಂಟಿಂದಲೇ ನಿಮ್ಮ ಪೇಮೆಂಟ್ ಹೋಗುವಂಥದ್ದು ಇದು ಇದು ಪಾಲಿಸಿಗೆ. ಸೊ ನೆಕ್ಸ್ಟ್ ಈ ಒಂದು ಪಾಲಿಸಿ ಮಾಡಲು ಬಯೋಮೆಟ್ರಿಕ್ ಬೇಕಾಗಿರೋದ್ರಿಂದ ಪಾಲಿಸಿ ಮಾಡಲು ಬಯಸುವಂತಹ ವ್ಯಕ್ತಿಗಳೇ ಅಂಚೆ ಕಚೇರಿಗೆ ಹೋಗಬೇಕು. ಸೊ ಈ ಒಂದು ಪಾಲಿಸಿಯನ್ನು ಮಾಡಲಿಕ್ಕೆ ಅವರ ವ್ಯಕ್ತಿಗಳ ಮಾಡುವಂತಹ ವ್ಯಕ್ತಿಗಳ ಬಯೋಮೆಟ್ರಿಕ್ ಬೇಕಾಗಿರೋದ್ರಿಂದ, ತಮ್ಮ ಇಂಪ್ರೆಷನ್ ಬೇಕಾಗಿರೋದ್ರಿಂದ ಆ ಮಾಡುವಂತಹ ವ್ಯಕ್ತಿಗಳೇ ವ್ಯಕ್ತಿಗಳೇ ಅಂಚೆ ಕಚೇರಿಗೆ ಹೋಗಬೇಕು. ಬೇರೆ ಯಾರ ಹತ್ರನೂ ಕೊಟ್ಟು ಕಳಿಸಿದ್ರೆ ಆಗೋದಿಲ್ಲ, ಅವರೇ ಹೋಗಬೇಕು. ಬೇಕಾಗುವ ದಾಖಲಾತಿಗಳು ಏನೆಲ್ಲ ದಾಖಲಾ ದಾಖಲಾತಿಗಳು ಬೇಕಂತ ನೋಡೋದಾದ್ರೆ, ಆಧಾರ್ ಕಾರ್ಡ್ ಯಾರು ಮಾಡಿಸ್ತಾರೆ ಅವರ ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ನಾಮಿನಿಯ ಆಧಾರ್ ಕಾರ್ಡ್, ನಾಮಿನಿ ಅಂತ ಯಾರು ಹಾಕ್ತಾರೆ, ವಾರಿಸುದಾರರು ಅಂತ ಯಾರನ್ನು ಹಾಕ್ತಾರೆ ಅವರ ಆಧಾರ್ ಕಾರ್ಡ್ ಕೊಡಬೇಕು. ಈ ಇಷ್ಟು ಡಾಕ್ಯುಮೆಂಟ್ಸ್ ಅನ್ನು ತಗೊಂಡು ಅಂಚೆ ಕಚೇರಿಗೆ ಅಥವಾ ಪೋಸ್ಟ್ ಮ್ಯಾನನ್ನು ನೀವು ಸಂಪರ್ಕಿಸಬಹುದು. ಸೊ ಇಲ್ಲಿ ವಿಶೇಷ ಸೂಚನೆ ನೋಡಿ, ಒ ಟಿ ಪಿ ಬೇಕಾಗಿರೋದ್ರಿಂದ ಮೊಬೈಲನ್ನು ಕಡ್ಡಾಯವಾಗಿ ಅಂಚೆ ಕಚೇರಿಗೆ ಹೋಗುವ ತಗೊಂಡು ಹೋಗಬೇಕು. ಒ ಟಿ ಪಿ ಮೊಬೈಲ್ಗೆ ಬರೋದ್ರಿಂದ ಕಡ್ಡಾಯವಾಗಿ ಮೊಬೈಲನ್ನು ನೀವು ತಗೊಂಡು ಹೋಗಬೇಕು. ಪೋಸ್ಟ್ ಮ್ಯಾನ್ ಅಥವಾ ಅಂಚೆ ಕಚೇರಿಗೆ ಹೋಗುವ ನೀವು ಮೊಬೈಲನ್ನು ನೀವು ನಿಮ್ಮೊಟ್ಟಿಗೆ ಕೊಂಡೊಯ್ಯಬೇಕು. ಸೊ ಈ ಒಂದು ಪಾಲಿಸಿ ಬಂದು ಹೆಚ್ಚು ಕಮ್ಮಿ ಇಂಡಿಯಾ ಪೋಸ್ಟ್ ಲಾಂಚ್ ಮಾಡಿ ಹೆಚ್ಚು ಕಡಿಮೆ ಒಂದು ವರ್ಷ ಆದರೂ ಕೂಡ ಹೆಚ್ಚಿನ ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಂತೂ ಈ ಒಂದು ಮ ಯೋಜನೆ ಬಗ್ಗೆ, ಈ ಒಂದು ಪಾಲಿಸಿ ಇದೆ ನೋಡಿ, ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಹೆಚ್ಚಿನ ಮಾಹಿತಿ ಇಲ್ಲ. ಸೊ ಇಂಥ ಕೆಲವೊಂದು ಅವಘಡ ಸಂಬಂಧ ಸಂಬಂಧಿಸಿದಂಥ ಸಂಬಂಧ ಸಂಭವಿಸಿದಾಗ ಅವರು ದುಡಿಯುವ ಕೈಗಳಿಗೆ ಏನಾದರೂ ಒಂದು ಸಂಭವಿಸಿದರೆ, ಅವರ ಜೀವಕ್ಕೆ ಏನಾದರೂ ಸಮ ಹಾನಿ ಸಂಭವಿಸಿದರೆ, ಪ್ರಾಣಹಾನಿ ಸಂಭವಿಸಿದರೆ, ಇಂಥ ಸಂದರ್ಭದಲ್ಲಿ ತುಂಬಾ ಪರಿತಪಿಸಬೇಕಾದಂತಹ ಪರಿಸ್ಥಿತಿ ಆ ಒಂದು ಕುಟುಂಬಕ್ಕೆ ಬರೋದ್ರಿಂದ ಈ ಒಂದು ಹತ್ತು ಲಕ್ಷ ಮೊತ್ತ ಆಗಿರುವ ಒಂದು ಮೊತ್ತ ಈಗಿನ ಸಂದರ್ಭ, ಪ್ರಸ್ತುತ ಸಂದರ್ಭದಲ್ಲಿ ಒಂದು ದೊಡ್ಡ ಮೊತ್ತ ಆಗಿರೋದ್ರಿಂದ, ಒಂದು ಫ್ಯಾಮಿಲಿ ಸೆಟ್ಲ್ ಆಗಲಿಕ್ಕೆ ಸಾಕಾಗಿರುವಂತಹ ಅಮೌಂಟ್ ಆಗಿರೋದ್ರಿಂದ ಈ ಒಂದು ಹತ್ತು ಲಕ್ಷ ಅಮೌಂಟ್ ಅನ್ನುವಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ಈ ಒಂದು ಸಹಾಯಕ್ಕೆ ಬರ್ತದೆ. ಈ ಒಂದು ಪಾಲಿಸಿ ಅವರಿಗೆ, ಆ ಒಂದು ಕುಟುಂಬಕ್ಕೆ ಸಹಾಯಕ್ಕೆ ಬರುವಂಥದ್ದು. ಸೊ ಆದಷ್ಟು ಈ ಒಂದು ಮಾಹಿತಿಯನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಈ ಒಂದು ಪಾಲಿಸಿಯನ್ನು ಎಲ್ಲರೂ ಕಂಪಲ್ಸರಿಯಾಗಿ ಮಾಡುವಂತೆ ನಿಮ್ಮ ಸಮೀಪದ ಅಂಚೆ ಕಚೇರಿಯನ್ನು ಅಥವಾ ಪೋಸ್ಟ್ ಮ್ಯಾನರನ್ನು ಸಂಪರ್ಕಿಸಿ ಒಂದು ಪಾಲಿಸಿಯನ್ನು ಮಾಡುವಂತೆ ಎಲ್ರಿಗೂ ಈ ವಿಡಿಯೋವನ್ನು, ಈ ಒಂದು ಮಾಹಿತಿಯನ್ನು ಎಲ್ರಿಗೂ ನೀವು ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋ ಲೈಕ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋವನ್ನು ಶೇರ್ ಮಾಡಿ. ಸೊ ಹಾಗೆಯೇ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸೊ ನಿಮ್ಮೆಲ್ಲ ಕಮೆಂಟ್ಗಳಿಗೆ ಉತ್ತರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. Thank you so much. ನಮಸ್ತೆ.